ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ. ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ. ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು. ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ. ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು. ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ. ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ. ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ.
ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಸಿರಿಯ ಮೆರೆವುದು. ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ, ನಮ್ಮ ನಾಡ ಗುಡಿಯ ಬಣ್ಣ ನೋಡಿರಣ್ಣ ಹೇಗಿದೆ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಏರುತಿಹುದುಹಾರುತಿಹುದು ನೋಡು ನಮ್ಮ ಬಾವುಟ, ನೋಡು ನಮ್ಮ ಬಾವುಟ, ನೋಡು ನಮ್ಮ ಬಾವುಟ. ಇದುಬಾಪೂಜಿಬೆಳಗಿದಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದುಬಾಪೂಜಿಬೆಳಗಿದಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಇದುಬಾಪೂಜಿಬೆಳಗಿದಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ.
ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಅಂದ ಚಂದದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ. ಅಂದ ಚಂದದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಅಂದ ಚಂದದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ. ಇದುಬಾಪೂಜಿಬೆಳಗಿದಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ. ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ. ಪಚ್ಚೆ ಪೈರಿಂದ ಹಸಿರಾದ ಭಾರತ, ಧೀರ ಶೂರರು ಮೆರೆದಿಹ ಭಾರತ. ಪಚ್ಚೆ ಪೈರಿಂದ ಹಸಿರಾದ ಭಾರತ, ಧೀರ ಶೂರರು ಮೆರೆದಿಹ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ.
ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಬೆಂಗಳೂರು ಮಂಗಳೂರು ಚೆಲುವ ಕಾರವಾರ, ಪಾವನ ಕಾಶಿ ರಾಮೇಶ್ವರ, ಪಚ್ಚೆ ಪೈರಿಂದ ಹಸಿರಾದ ಭಾರತ, ಧೀರ ಶೂರರು ಮೆರೆದಿಹ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ.